ರಾಷ್ಟ್ರಕಂಡ ಸಾಮಾಜಿಕ ಚಿಂತನೆಯ ಹಿರಿಯ ನಾಯಕ ಬಹುಶಃ ಸಾಮಾಜಿಕ ಚಿಂತನೆಯ ಸೂರ್ಯ ಇವತ್ತು ಅಸ್ತಮಗೊಂಡಿದೆ ಅಸ್ತಂಗತವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ ಸಾವಿರದ ಒಂಬೈ ಎಪ್ಪತ್ತು ಎಂಬತ್ತರ ಕಾಲದಲ್ಲಿ ಬಹಳಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಸಮಾಜದ ಶೋಷಿತ ವರ್ಗ ಮತ್ತು ಎಲ್ಲ ಸಮುದಾಯದವರಿಗೆ ಸಂವಿಧಾನದ ಆಶಯ ಮತ್ತು ಸಂವಿಧಾನದ ಹಕ್ಕನ್ನು ಜಾಗೃತಿಗೊಳಿಸಿದ್ ಮಾತ್ರ ಅಲ್ಲ ಸಂವಿಧಾನ ಕೊಟ್ಟ ಹಕ್ಕನ್ನು ಪಡೆಯಲಿಕ್ಕೆ ಒಂದು ಪ್ರೇರಣೆ ಮತ್ತು ಒಂದು ದಿಕ್ಸೂಚಿಸಿಕೊಟ್ಟಂಥ ಹಿರಿಯ ನಾಯಕರು ಅದಂಥ ಶ್ರೀನಿವಾಸ್ ಪ್ರಸಾದ್ರವರು ಇವತ್ತು ಅಗಲಿದ್ದಾರೆ ಬಹುಶಃ ಇವತ್ತು ಈ ರಾಜ್ಯದ ಮತ್ತು ದೇಶದ ಸಮಾಜದ ಕಟ್ಟಕಡೆಯ ಜನರ ಒಂದು ಧ್ವನಿಯಾಗಿ ಒಂದು ಶಕ್ತಿಯಾಗಿ ಬಹುಶಃ ಅವರದ ಕೊಡುಗೆ ಕೊಟ್ಟಿರುತ್ತಾರೆ ಬಹುಶಃ ಇವತ್ತು ಎಲ್ಲ ರಾಜಕಾರಣಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಸಂವಿಧಾನ ಆಶಯಕ್ಕೆ ಅನುಗುಣವಾಗಿ ಸಮಾಜದ ಸರ್ವರಿಗೂ ಕೂಡ ಹಿತವನ್ನು ಕಾಪಾಡಿಕೊಂಡು ಶೋಷಿತ ವರ್ಗ ಮತ್ತು ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ ಧ್ವನಿ ಇಲ್ಲದ ಧ್ವನಿಯಾಗಿ ಹೇಗೆ ಒಬ್ಬ ನಾಯಕನಾಗಿ ಹೊರಹೊಮ್ಮಬಹುದು ಅಂತ ಹೇಳಿ ತಮ್ಮ ದೀರ್ಘವಾದ ರಾಜಕೀಯದ ಜೀವನದಲ್ಲಿ ಶ್ರೀನಿವಾಸ ಪ್ರಸಾದ್ ಅವರು ಯುವ ರಾಜಕಾರಣಿಗಳಿಗೆ ದೊಡ್ಡ ಮಟ್ಟದ ಸಂದೇಶ ಮಟ್ಟುವಂಥ ಅವರೊಂದು ಪ್ರೇರಣೆ ಮತ್ತು ಒಂದು ಅವರ ವ್ಯಕ್ತಿತ್ವವೇ ನನಗೆ ದೊಡ್ಡ ಮಟ್ಟದ ಪಾಠ ಅಂತ ಹೇಳಲಿಕ್ಕೆ ನಾನು ಬಯಸುವಂಥದ್ದು ಅಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ನಮ್ಮ ಮುಂದೆ ಇನ್ನು ಇಲ್ಲದಿರುವುದು ಬಹುಶಃ ನಮಗೆ ಅತ್ಯಂತ ದೊಡ್ಡ ಒಂದು ಅಷ್ಟ ಸಮಾಜದ ದೊಡ್ಡ ನಷ್ಟ ಅವರಿಲ್ಲದಿದ್ದರೂ ಕೂಡ ಅವರ ವ್ಯಕ್ತಿತ್ವ ಮತ್ತು ಅವರ ಪ್ರೇರಣೆಯ ಆ ಒಂದು ರಾಜಕೀಯ ಜೀವನ ಎಲ್ಲ ಯೋಜನೆಗಳು ಮಾದರಿ ಆಗಬೇಕು ಅವರ ಚಿಂತನೆ ಮತ್ತು ಆ ರಾಜಕೀಯವಾದ ಅವರ ಹೋರಾಟ ಮತ್ತು ಆ ಸಮ್ಯದ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಮತ್ತು ಪಡೆದಂಥ ಹಲವಾರು ಆ ಘಟನೆಗೇನಿದೆ ಅದು ಬಹುಶಃ ಮುಂದಿನ ಸಮಾಜಕ್ಕೆ ತಿಳಿಸುವಂಥ ಕೆಲಸ ನಮ್ಮಲ್ಲಿಂದ ಆಗಲೇಬೇಕು ಇಟ್ಕೊಂಡು ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಲಿ ಅವರ ಕುಟುಂಬ ವರ್ಗದವರಿಗೆ ಅಭಿಮಾನಿಗಲಿ ಅವರ ಅನಿವೆ ದುಃಖ ಒಂದು ಶಕ್ತಿ ಆ ಪರಮಾತ್ಮ ಕೊಡಲಿ ಅಂತ ನಮಸ್ಕಾರ ನಾನು ಅವರು ಸಚಿವರ ನಾನು ಕೂಡ ಶಾಸಕನಾಗಿ ಸದನದಲ್ಲಿ ಅವರು ಶಾಸಕನಾಗಿದ್ದೆ ಅವರ ಜೊತೆಯಲ್ಲಿ ಸಚಿವನಾಗಿ ಬಹುಶಃ ನಾನು ಬಹಳಷ್ಟು ಕಾಲ ಅವರ ಜೊತೆ ಬಾಲ ಆತ್ಮೀಯ ಒಡೆನಾಟಲಿತ್ತು ಎಲ್ಲ ಸಂದರ್ಭದಲ್ಲಿ ಕೂಡ ಸಾಮಾಜಿಕ ಚಿಂತನೆ ಮತ್ತು ಅಷ್ಟೇ ಗೌರವಪೂರ್ವಕವಾಗಿ ಅವರ ಮಾತುಗಳು ಮತ್ತು ಅವರ ವಿಚಾರ ಚಿಂತನೆ ಇತ್ತು ಹಲವಾರು ಕೆಲಸ ಕಾರ್ಯಗಳು ಒಬ್ಬ ಸಚಿವನಾಗಿ ಈಗಿನ ಕಾಲಘಟ್ಟದ ಒಂದು ಸಂದರ್ಭದಲ್ಲಿ ಯಾವ ರೀತಿ ಒಬ್ಬ ಸಚಿವರು ಸಮಾಜದ ಎಲ್ಲ ವರ್ಗದವರಿಗೆ ನ್ಯಾಯ ಕೊಡ್ಬೋದಂಥೇಳಿ ಅವರ ಹಲವಾರು ತೀರ್ಮಾನಗಳು ಮತ್ತು ಅವರು ತಕ್ಕೊಂಡಂಥ ಆ ಒಂದು ಆ ಸಂದ ತಗೊಂಡಂಥ ತೀರ್ಮಾನ ನಿಮಗೆ ಮಾರ್ಗದರ್ಶನ ಆಗಿದೆ ನಾನು ಬಹುಶಃ ಹಲವಾರು ನಾನು ನೆನಪಿಸ್ಕೊಳ್ತೇನೆ ಇಲ್ಲ ನಾನು ಕೂಡ ಭಾಳಷ್ಟು ಕಲ್ತದಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಾಮಾಜಿಕ ಚಿಂತನೆ ಒಂದು ಕೆಲಸ ಆಗಬೇಕು ಒಂದು ಉದಾಹರಣೆ ಭಾಳಷ್ಟು ವರ್ಷಗಳಿಂದ ಅದು ಬರೀ ಕ್ವಾಯರಿ ಆ ಕಡೆ ಈ ಕಡೆ ಅಧಿಕಾರಿಗಳು ಆ ಕಡೆ ಈ ಕಡೆ ಹೋಗ್ತಾ ಇದ್ದು ನನ್ನ ಹತ್ರ ಆ ಹಿರಿಯರು ಬಂದು ನನ್ನ ಹತ್ರ ಈ ಒಂದು ರೀತಿ ಫೈಲ್ ಬಾಲಸ ಪೆಂಡಿಂಗ್ ಆಗಿದೆ ಅಂತ ಹೇಳಿದಾಗ ರೆವಿನ್ಯೂ ಸಚಿವ ಪ್ರಸಾದ್ ಅಂತ ನಾನು ಹೇಳಿದ್ದೆ ನನ್ನನ್ನು ಕೆಚರಿ ಕಚೇರಿ ಕರೆಸಿ ಚರ್ಚಿಸಿ ಅವರ ಅಧಿಕಾರ ಕರೆಸಿದ್ದರು ಫೈಲ್ ನೋಡಿ ಹೇಳಿದ್ರು ಏನಿದೆ ಪೆಂಡಿಂಗ್ ಯಾಕೆ ಆಗಿದೆ ಸಮಯ ಅಂತ ಅಲ್ಲ ನಮ್ಮ ಸೆಕ್ರೆಟ್ರಿ ಲೆವೆಲಲ್ಲಿ ಇದಕ್ಕೆ ಕೆಲವೊಂದು ಕ್ವಶನ್ ಕೇಳಿದ್ದಾರೆ ಇದು ಆಗುವುದಿಲ್ಲ ಅಂತ ಹೇಳಿದ್ದಾರೆ ಅಂತ ಆವಾಗ ಸಚಿವರು ಕೇಳಿದರು ಶ್ರೀನಿವಾಸವರು ಡಿ ಸಿ ಅವರು ಜಿಲ್ಲಾಧಿಕಾರಿ ಏನು ಬರೆದಿದ್ದಾರೆ ಜಿಲ್ಲಾಧಿಕಾರಿ ಅದು ಅನುಮೋದನೆ ಮಾಡ್ಬೋದು ಅಂತ ಹೇಳಿ ರೆಕಮೆಂಡ್ ಮಾಡಿದ್ದಾರೆ ಅಂತ ಹೇಳಿದಾಗ ಒಂದೇ ಮಾತು ಹೇಳಿದರು ಜಿಲ್ಲಾಧಿಕಾರಿಯವರ ಸೂಚನೆ ಮತ್ತು ವರದಿ ಮೇಲೆಗೆ ಇದನ್ನು ಅನುಮೋದನೆ ಮಾಡೋದಂತ ತಕ್ಷಣ ಎಷ್ಟೋ ವರ್ಷದ ಪೆಂಡಿಂಗ್ದ ಫೈಲನ್ನು ಕ್ಲಿಯರ್ ಮಾಡಿ ಆ ಒಂದು ಅಲ್ಲಿರುವಂಥ ಆ ಸಮಸ್ಯೆದವರಿಗೆ ಪರಿಹಾರ ಕಂಡಿದ್ದಾರೆ ಅದು ಒಂದು ಉದಾಹರಣೆ ನಮ್ಮ ಕೂಡ ಪಾಠ ಸಚಿವರು ಯಾವ ರೀತಿ ಅಧಿಕಾರಿಗಳು ಬೇರೆ ಬೇರೆ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಜನರ ಪರವಾಗಿ ಸಚಿವರಿಗೆ ತೀರ್ಮಾನ ಮಾಡ್ಬೋದು ಹೇಳಿ ಕೊಟ್ಟಂಥ ಉದಾಹರಣಕ್ಕ ನಮ್ಮ ಮುಂದೆ ಇಲ್ಲದೂ ಇದೆ ಒಂದು ಪಾಠ ಕೂಡ ಆಗಿದೆ ಇಂಥ ಹಲವಾರು ವಿಚಾರಗಳು ಇರಬಹುದು ಇದನ್ನೆಲ್ಲ ಕೂಡ ನಾವು ಬಹುಶಃ ನೆನಪಿಟ್ಟುಕೊಂಡು ಅದನ್ನು ಜೀವಂತವಾಗಿರುವಂಥ ಕೆಲಸ ಮಾಡಿಕೊಂಡು ಭವಿಷ್ಯದ ಪೀಳಿಗೆಗೆ ಅದನ್ನು ಪರ ಅದನ್ನು ತಿಳಿಸುವಂಥ ಅಗತ್ಯತೆ ನಮಗೆಲ್ಲರಿಗೂ ಕೂಡ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ